ಮಾನ್ವಿ ತಾಲೂಕಾ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ಕ್ಲಬ್ ವತಿಯಿಂದ ನೂರ ಎಂಬತ್ತಾರು ವಿಶ್ವ ಛಾಯಾಗ್ರಹಣ ದಿನಾಚರಣೆ. ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸದಸ್ಯರೆಲ್ಲರೂ ಒಟ್ಟಾಗಿ ಸೇರಿ ಕೇಕ್ ಕತ್ತರಿಸುವ ಮೂಲಕ ಸಂತೋಷವನ್ನು ಹಂಚಿಕೊಂಡರು. ಪ್ರತಿ ವರ್ಷ ಆಗಸ್ಟ್ ಹತ್ತೊಂಬತ್ತರಂದು ವಿಶ್ವಾದ್ಯಂತ ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಛಾಯಾಗ್ರಹಣ ಕಲೆಯ ಮಹತ್ವ, ಛಾಯಾಗ್ರಾಹಕರ ಕೊಡುಗೆಗಳು ಮತ್ತು ಈ ಕ್ಷೇತ್ರದಲ್ಲಿನ ಹೊಸ ಆವಿಷ್ಕಾರಗಳನ್ನು ಸ್ಮರಿಸುವ ಉದ್ದೇಶದಿಂದ ಈ ದಿನವನ್ನು ಆಚರಿಸಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಮಾನ್ವಿ ತಾಲೂಕು ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ಕ್ಲಬ್ ವತಿಯಿಂದ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನವನ್ನು ಸರಳವಾಗಿ ಆಚರಿಸಲಾಯಿತು. ಈ ದಿನದ ಆಚರಣೆಯು ಛಾಯಾಗ್ರಹಣ ಕಲೆಯು ಸಮಾಜದ ಮೇಲೆ ಬೀರುವ ಸಕಾರಾತ್ಮಕ ಪರಿಣಾಮವನ್ನು ಎತ್ತಿ ತೋರಿಸುತ್ತದೆ. ಒಂದೇ ಒಂದು ಚಿತ್ರ ಸಾವಿರ ಪದಗಳಿಗಿಂತ ಹೆಚ್ಚು ವಿಷಯಗಳನ್ನು ಹೇಳಬಲ್ಲದು ಎಂಬ ನಂಬಿಕೆಗೆ ಈ ದಿನ ಸಾಕ್ಷಿಯಾಗಿದೆ. ಈ ದಿನದಂದು ಹಿರಿಯ ಛಾಯಾಗ್ರಾಹಕರಾದ ಶಫಿ ಚವುಶ್ ಅವರಿಗೆ ಹಿರಿಯ ಛಾಯಾಗ್ರಾಹಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದು ಹೊಸಬರಿಗೆ ಮತ್ತು ಯುವ ಛಾಯಾಗ್ರಾಹಕರಿಗೆ ಸ್ಫೂರ್ತಿಯಾಗಿದ್ದು, ಈ ಕಾರ್ಯಕ್ರಮವು ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ಗಳಿಗೆ ಪರಸ್ಪರ ಅನುಭವಗಳನ್ನು ಹಂಚಿಕೊಳ್ಳಲು ಮತ್ತು ಒಗ್ಗಟ್ಟಾಗಿ ಮುನ್ನಡೆಯಲು ಒಂದು ಉತ್ತಮ ಅವಕಾಶವನ್ನು ಒದಗಿಸಿತು. ಒಟ್ಟಾರೆಯಾಗಿ ಈ ದಿನದ ಆಚರಣೆಯು ಛಾಯಾಗ್ರಹಣವನ್ನು ಕೇವಲ ವೃತ್ತಿ ಎಂದು ಪರಿಗಣಿಸದೆ ಅದೊಂದು ಕಲೆ ಮತ್ತು ಸಮಾಜಕ್ಕೆ ಅವಶ್ಯಕವಾದ ಒಂದು ಸಾಧನ ಎಂದು ಮತ್ತೊಮ್ಮೆ ಸಾಬೀತುಪಡಿಸಿತು. ಛಾಯಾಗ್ರಾಹಕರು ಸೆರೆ ಹಿಡಿಯುವ ಪ್ರತಿ ಚಿತ್ರವೂ ಇತಿಹಾಸದ ಒಂದು ಭಾಗವಾಗಿದ್ದು, ಇವು ಮುಂದಿನ ಪೀಳಿಗೆಗೆ ಅತ್ಯಮೂಲ್ಯವಾದ ದಾಖಲೆಗಳಾಗಿ ಉಳಿಯುತ್ತವೆ. ಈ ಸಂದರ್ಭದಲ್ಲಿ ಬಾಬಾ ನಬಿಕೃಷ್ಣ, ಸಾಕ್ಷವಲ್ಲಿ, ಪವನ್ ಕುಮಾರ್ ಕೋಟಿ, ರಾಘವೇಂದ್ರ ನರಸಿಂಹ, ಮಹಮ್ಮದ್ ಗೌಸ್, ರೋಷನ್ ಉಪಸ್ಥಿತರಿದ್ದರು. ವರದಿ ಎಂಡಿ ಗೌಸ್, ಮಾನ್ವಿ.